ಹಲೋ ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಿಮಗೆ ಆಶ್ಚರ್ಯವಾಗ್ಬೋದು, ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾಲ್ಕು ವರ್ಷ ಆದರೂ ನನ್ನ ಕಿರುಪರಿಚಯ ಇನ್ನೂ ಆಗಿಲ್ಲಲ್ಲ, ಅದಕ್ಕೋಸ್ಕರ ನಾನು ಪರಿಚಯ ಮಾಡಿಕೊಡ್ತಾಯಿದ್ದೀನಿ. ನಂದು ನಾನು ಹುಟ್ಟಿ ಬೆಳೆದಿದ್ದು ಉಡುಪಿ ಜಿಲ್ಲೆ ಕುಂದಾಪುರದಲ್ಲಿ ಇದ್ದೆ. ಹಾಗೆ ಮದುವೆ ಆಯಿತು. ಮದುವೆಯಾಗಿ ಒಂದು ಸ್ವಲ್ಪ ಒಂದು ಒಬ್ಬಳು ಮಗಳು ಹುಟ್ಟಿದ್ಲು. ಆಮೇಲೆ ಬೆಂಗಳೂರಿಗೆ ಬಂದ್ವಿ. ಸಾವಿರದ ಒಂಬೈನೂರ ತೊಂಬತ್ತೆರಡು ಬೆಂಗಳೂರಿಗೆ ಬಂದ್ವಿ. ಬಂದವರು ಒಂದು ಕಾಂಡಿಮೆಂಟ್ಸ್ ಇಟ್ಟು ಮಾಡಿಕೊಂಡ್ವಿ. ಆ ಬಿ ಟಿ ಎಮ್ ಲೇಔಟಲ್ಲಿ ನಾವು ಹಾಗೆ ಮುಂದುವರಿಸ್ತಾ ಮುಂದುವರಿಸ್ತಾ ಜೀವನ ಮಾಡಿ ಖುಷಿಯಾಗಿ ಕಳೆದ್ವಿ. ನಂತರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಇನ್ನೊಬ್ಬಳು ಮಗಳು ಹುಟ್ಟಿದ್ಲು. ಇಬ್ಬರನ್ನು ಸಾಕಿ ಬೆಳೆಸಿದ್ವಿ, ಬಿಸ್ನೆಸ್ ಮಾಡ್ಕೊಂಡ್ವಿ. ಬಿ ಟಿ ಎಮ್ ಲೇಔಟಲ್ಲಿ ಒಂದು ನಮ್ಮ ಇಬ್ಬರು ಮಕ್ಕಳು ಚೆನ್ನಾಗಿ ಓದಿದರು. ದೊಡ್ಡವಳು ಕೆಲಸಕ್ಕೆ ಸೇರಿದ್ಲು. ಆಮೇಲೆ ಅವಳಿಗೆ ಮದುವೆ ಆಯಿತು. ಅವಳು V S U S L ಹೋದ್ಲು ಮದುವೆಯಾಗಿ. ಅವಳಿಗೆ ಮದುವೆಯಾಗಿ ಈಗ ಒಂದು ಆರು ವರ್ಷ ಆಗಿದೆ. ಇನ್ನೊಬ್ಬಳು ಮಗಳಿಗೆ ಲಾಸ್ಟ್ ಇಯರ್ ನವಂಬರಲ್ಲಿ ಮದುವೆ ಆಯಿತು. ಅವಳು ಸಹ ಯು ಎಸ್ ಎಲ್ಲಿಯೇ ಇದ್ದಾಳೆ. ಇಂಡ್ಯಾದಲ್ಲೇ ಓದಿ ಇಂಜಿನಿಯರ್ ಕೆಲಸ ಸೇರಿ ಜಾಬ್ ಮಾಡಿದ್ಲು. ಮತ್ತು ಅಲ್ಲಿ ಹೋಗಿ ಎಮ್ ಎಸ್ ಮಾಡಿದ್ಲು. ಎಮ್ ಎಸ್ ಮಾಡಿ ಹಾಗೆ ನಂತರ ಅವಳದ್ದೊಂದು ಮದುವೆ ಇಂಡ್ಯಾದಲ್ಲೇ ಅದ್ಧೂರಿಯಾಗಿ ಮಾಡಿದ್ವಿ. ಮತ್ತು ಮುಗಿಸಿದ ನಂತರ ಯು ಎಸ್ ಎ ಹೋದ್ಲು ವಾಪಸ್ಸು. ನಾವೆಲ್ಲ ಈ ನಾವು ನಮ್ಮ ಮನೆಯವರು ಈ ಜೆ ಪಿ ನಗರದಲ್ಲಿ ಒಂದು ಅಪಾರ್ಟ್ಮೆಂಟಲ್ಲಿ ಇದ್ದೀವಿ. ಏನಂದರೆ ನಂದು ಅಲ್ಲಿ ತುಂಬ ಒಂದು ಮೂವತ್ತು ಮನೆ ಇತ್ತು. ಎಲ್ಲ ಕನ್ನಡದವರೇ, ಹಾಗಾಗಿ ನನಗೆ ತುಂಬ ಖುಷಿಯಾಯಿತು. ನಂದೊಂದು ರೂಟೀನ್ ಏನಂದರೆ, ನಾನು ರಾತ್ರಿ ಬೇಗ ಮಲಗಿ ಬೆಳಿಗ್ಗೆ ಬೇಗ ಎದ್ದೇಳು, ಒಂದು ಐದೂವರೆ ಗಂಟೆಗೆ ಎದ್ದೆ ಏಳ್ತೀನಿ. ಒಂದು ಒಂದು ಐದೂವರೆ ಗಂಟೆಗೆ ಎದ್ದೇಳ್ತೀನಿ. ಆಮೇಲೆ ನನ್ನ ನಿತ್ಯದ ಕೆಲಸ ಶುರು ಮಾಡ್ತೀನಿ. ಒಂದು ಈ ಅಪಾರ್ಟ್ಮೆಂಟೆಲ್ಲ ಒಂದು ಮೂವತ್ತು ಮನೆ ಇತ್ತು, ಎಲ್ಲ ಕನ್ನಡದವರೇ. ಹಾಗಾಗಿ ನಾವೆಲ್ಲ ಖುಷಿಯಲ್ಲಿದ್ದೀವಿ. ನನಗೆ ತು ನಾನು ಯಾವಾಗಲೂ ತುಂಬ ಫ್ರೆಂಡ್ಸ್ ಮಾಡ್ಕೊತೀನಿ. ಬಿ ಟಿ ಎಮ್ ಲೇಔಟಲ್ಲಿ ಒಂದು ಇಪ್ಪತ್ತೈದು ವರ್ಷ ಇದ್ವಿ. ಅಲ್ಲಿ ಇರೋ ಫ್ರೆಂಡ್ಸೆಲ್ಲ ಇವಾಗಲೂ ನನ್ನ ಕಾಂಟ್ಯಾಕ್ಟ್ ಇದೆ ಫ್ರೆಂಡ್ಸ್. ಅವ್ರನ್ನ ಇವಾಗ ಕಾಲ್ ಮಾಡ್ತಾ ಇರ್ತೀನಿ. ಅಂದರೆ ನಾನು ಒಂದು ಸತಿ ಫ್ರೆಂಡ್ ಮಾಡ್ಕೊಂಡ್ರೆ ಅವ್ರು ಬಿಡೋದೇ ಇಲ್ಲ. ನಂದು ಟೈಮ್ ಟೇಬಲ್ ಅಂದರೆ ಥರ ಇಟ್ಕೊಂಡಿದ್ದೀನಿ. ಇನ್ನೊಂದು ಏನಂದರೆ, ಮಕ್ಕಳು ಚಿಕ್ಕ ವಯಸ್ಸಲ್ಲೂ ಅವರು ಸ್ಕೂಲಿಗೆ ಕಳಿಸಿ ನಾನು ಬಿ ಟಿ ಎಮ್ಮಿಂದ ಟೂ not one ಬಸ್ಸಲ್ಲಿ ಬನಶಂಕರಿಗೆ ಹೋಗ್ತಿದ್ದೆ. ಆವಾಗ ನಿಂಬೆಹಣ್ಣು ದೀಪ ಹಚ್ತಾಯಿದ್ದೆ. ಒಂದು ಹತ್ತು ವರ್ಷ ಹಚ್ಚಿದ್ದೀನಿ ಫ್ರೆಂಡ್ಸ್. ಆಮೇಲೆ ನನಗೆ ಇವಾಗ ಬನಶಂಕರಿಯ ಫ್ರೆಂಡ್ಸ್ನೂ ಎಲ್ಲ ನಾನೀಗ ಮೀಟ್ ಆಗ್ತಾಯಿದ್ದೀನಿ. ಅವ್ರದ್ದೆಲ್ಲ ಕಾಂಟ್ಯಾಕ್ಟ್ ನಮಗಿದೆ ಇವಾಗ್ಲೂ. ಹಾಗೆ.
ನಾನು ಇವಾಗ ಏನಂದರೆ ಯು ಎಸ್ ಎಗೆ ಬಂದಿದ್ದೀನಿ. ಇಲ್ಲಿ ಮಕ್ಕಳ ಮನೆಯಲ್ಲಿ ಒಂದು ಆರು ತಿಂಗಳು ಇದ್ದು ಹೋಗೋಣ ಅಂತ ಬಂದಿದ್ದೀನಿ. ಆಮೇಲೆ ನಾನು ಯಾರ ಜೊತೆನೂ ಜಾಗ ಇದು ಮಾಡ್ಕೊಳ್ಳಲ್ಲ. ನನಗಿಷ್ಟ ಆದರೆ ಅವ್ರನ್ನ ಫ್ರೆಂಡ್ ಮಾಡ್ಕೊತೀನಿ ಅಲ್ಲಿ ಇಂಡ್ಯಾದಲ್ಲಿ. ಇಲ್ಲಿ ಬಂದಮೇಲೆ ನಂದು ರುಟೀನೇ ಬೇರೆ ಆಯಿತು. ಯಾವ್ಯಾವ ಕಡೆ ಹೋಗ್ತೀನೋ ಅಲ್ಲೆಲ್ಲ ಲಾಗ್ ಮಾಡ್ತೀನಿ ಲಾಗ್ ಮಾಡ್ತೀನಿ ಮತ್ತು ಇಲ್ಲಿ ಟೈಮ್ ಪಾಸ್ ಹೆಂಗೋ ಮಾಡ್ತೀನಿ ನಾನು. ಹಾಡು ಹೇಳೋದು, ಭಜನೆ ಹೇಳೋದು. ಆಮೇಲೆ ಇಲ್ಲಿ ಹಿಂದೆ ಒಂದು ತರಕಾರಿ ತೋಟ ಥರ ಮಾಡ್ಕೊಂಡಿದ್ದೀನಿ. ಅಲ್ಲಿ ಖುಷಿಯಲ್ಲಿ ನನ್ನ ಅಭ್ಯಾಸ ಅಂದರೆ ಇದೆ. ನಾನು ಯಾವಾಗಲೂ ಬ್ಯುಸಿಯಾಗಿರ್ಬೇಕು ಫ್ರೆಂಡ್ಸು. ಬ್ಯುಸಿ ಆದ್ರೇ ನನಗೆ ಲೈಫು. ನಾನು ಇನ್ನೊಬ್ಬರನ್ನ ಒಂದು ಸರ್ತಿ ಫ್ರೆಂಡ್ಸ್ ಮಾಡಿಕೊಂಡು ಅವ್ರನ್ನ ಬಿಡೋದೇ ಇಲ್ಲ, ಎಲ್ಲೇ ಹೋಗಲಿ. ಇಲ್ಲೂ ಸಹ ಅಷ್ಟೇ, ನನ್ನ ಮಗಳು ಅದೇ ಥರ ಎಲ್ಲರನ್ನೂ ಫ್ರೆಂಡ್ ಮಾಡಿಕೊಂಡು, ಇಂಡಿಯನ್ಸ್ ಎಲ್ಲ ತುಂಬ ಒಳ್ಳೆಯವರಿದ್ದರಪ್ಪ. ಅದೇ ತಂಗೆ ಒಂದೇ ಖುಷಿ. ನಂದು ಯೂಟ್ಯೂಬ್ ಚಾನಲ್ಲು ಶುರುವಾಗಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ. ಮಧ್ಯೆ ಮತ್ತು ಬ್ರೇಕ್ ತೊಗೊಂಡೆ ನಾನು. ಬ್ರೇಕ್ ತೊಗೊಂಡು ಆಮೇಲೆ ಮತ್ತೆ ಶುರು ಮಾಡಿದೆ ನೋಡಿ. ಏನಿಲ್ಲ, ಸುಮ್ಮನೆ ಒಂದು ಯೂಟ್ಯೂಬ್ ಕ್ರಿಯೇಟ್ ಮಾಡಿಕೊಡ್ತೀನಿ ಅಂತ ನನ್ನ ಮಗಳೇ ಹೇಳಿದ್ಲು. ಹಾಗಾಗಿ ನಾನು ಅದೊಂದು ಮಾಡಿಬಿಟ್ಟು ಈ ಕ್ರ್ಯಾಫ್ಟು, ಉಲ್ಲನಿಂದ ಏನು ಹ್ಯಾಂಗಿಂಗು, ಇವಾಗ ವಾಟ್ಲರ್ ಪೇಂಟ್ ಮಾಡೋದು, ಇದೆಲ್ಲ ಮಾಡೋಕ್ಕೆ ಶುರು ಮಾಡಿ ಯೂಟ್ಯೂಬ್ಗೆ ಹಾಕಿದೆ. ತುಂಬ ಚೆನ್ನಾಗಿ ಬಂತು. ಆವಾಗ ಒಂದು ನನಗೆ ಒಂದು ಎಂಬತ್ತು ಎಂಬತ್ತೈದು ಸಬ್ಸ್ಕ್ರೈಬರ್ ಆಗಿದ್ದರು. ಆಮೇಲೆ ನಾನೆಂತ ಮಾಡಿದೆ, ಸ್ವಲ್ಪ ದಿನ ಬ್ರೇಕ್ ತೊಗೊಂಡೆ. ಮಗಳ ಮದುವೆ ಅದು ಇದು ಎಲ್ಲ ಇತ್ತು, ಸ್ವಲ್ಪ ಬ್ರೇಕ್ ತೊಗೊಂಡೆ. ನಂತರ ಏನಾಯ್ತಂದರೆ ನಾನು ಇಲ್ಲಿ ಮತ್ತೆ ಶುರು ಮಾಡಿದೆ. ಮತ್ತೆ ಭಜನ್ಸು, ಎಲ್ಲೆಲ್ಲಿ ಯು ಎಸ್ ಎಲ್ಲಿ ಎಲ್ಲೆಲ್ಲಿ ಹೋಗ್ತೀನೋ ಅದೆಲ್ಲ ಲಾಗ್ ಮಾಡೋದು. ಹಾಗಾಗಿ ಮತ್ತು ಯೋಗ, ನಾನು ಯೋಗ ತುಂಬ ವರ್ಷದಿಂದ ಯೋಗ ಮಾಡ್ತಾಯಿದ್ದೆ. ಅದು ಯೋಗನೂ ಒಂದೊಂದು ಸರ್ತಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಹಾಗಾಗಿ ನಾನು ಖುಷಿಯಲ್ಲಿದ್ದೆ. ನಂದು ಇವಾಗ ಯೂಟ್ಯೂಬು ಯೂಟ್ಯೂಬಿನ ಫ್ರೆಂಡ್ಸೇ ನಂಗೆ ತುಂಬ ಜನ ಆಗಿದ್ದೀರ ನೀವೆಲ್ಲ. ಯಾಕಂದರೆ ತುಂಬ ಸಪೋರ್ಟ್ ಮಾಡಿದ್ದೀರ ಫ್ರೆಂಡ್ಸ್ ನೀವೆಲ್ಲ ನನಗೆ. ನೋಡಿ, ಈಗ ಒಂದೇ ಸರ್ತಿ ನಂದು ಏಯ್ಟ್ ಹಂಡ್ರೆಡ್ ಏನೋ ಸಮಥಿಂಗ್ ಆಗಿದೆ. ಒಂದು ಸಾವಿರ ಸಬ್ಸ್ಕ್ರೈಬ್ ಬರುತ್ತೆ ಅಂತ ಕಾಯ್ತಾ ಇದ್ದೀನಿ ನಾನು. ನಿಮ್ಮೆಲ್ಲರ ಸಹಕಾರ ನನಗೆ ಬೇಕು. ನನಗೆ ಏನಿಲ್ಲ, ಒಂದು ಟೈಮ್ ಪಾಸಿಗೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೆ. ನನಗೆ ಇದು ಏನೋ ಒಂದು ಬೇರೆ ಯಾವುದು ಯೋಚನೆ ಬರಲ್ಲ, ಇದನ್ನು ಮಾಡ್ಕೊಂಡಿದ್ದರೆ ಯೋಚನೆ ಬರಲ್ಲ. ನಾನು ತುಂಬ ಖುಷಿಯಲ್ಲೇ ಇದ್ದೆ. ನಾನು ಇವಾಗ ಮಾಡ್ಕೊಂಡಿರೋ ಫ್ರೆಂಡ್ಸು ಎಲ್ಲ, ನೀವು ಅಲ್ಲಿ ಹೋಗಿದ್ರಲ್ಲ, ಎಲ್ಲ ಲಾಗ್ ಮಾಡಿ ನನಗೆ ವೀಡಿಯೋ ಮಾಡಿ ಹಾಕಿ, ನಾವು ನೋಡ್ತೀವಿ ಅಂತ ಖುಷಿ ಪಡ್ತಾರೆ, ಪ್ರೋತ್ಸಾಹ ಕೊಡಿಸ್ತಾರೆ. ನನಗೆ ದೇವರಂಥ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ಮತ್ತು ನಾನು ಶಿರಡಿ ಬಾಬಾ, ಆ ಬಾಬನ ನಾನು ನಂಬ್ಕೊಂಡಿದ್ದೀನಿ ಫ್ರೆಂಡ್ಸ್. ಕಷ್ಟಕ್ಕೆ ಸುಖಕ್ಕೆ ಎಲ್ಲ ಅವರೇ ನನಗೆ ಯಾವಾಗಲೂ. ಅವ್ರಿಗೆ ನಾನು ಚಿರಋಣಿ.
ಕನಸಲ್ಲೂ ಮನಸ್ಸಲ್ಲೂ ಎಲ್ಲ ನನ್ನ ತಾಯಿ ತಂದೆ ಥರ ನನ್ನನ್ನು ಕಾಪಾಡಿದವರೇ ಶಿರಡಿ ಬಾಬಾ. ನೋಡಿ, ನಾನು ಯಾವತ್ತೂ ಅವರಿಗೆ ಚಿರಋಣಿ. ನನ್ನನ್ನು ಅವ್ರನ್ನೇ ನಂಬಿಕೊಂಡು ನನ್ನ ಮುಂದಿನ ಪಯಣ ಫ್ರೆಂಡ್ಸ್, ಮತ್ತಿನ್ನೇನೂ ಇಲ್ಲ. ಮನುಷ್ಯನಿಗೆ ಒಂದು ವಯಸ್ಸಾದ ಮೇಲೆ ಸ್ವಲ್ಪ ಮಕ್ಕಳು ಎಲ್ಲ ದೂರ ದೂರ ಆದಮೇಲೆ ಏನಾದರೂ ಒಂದು ಹಾಬಿ ಬೇಕು. ಬರೀ ಅಡುಗೆ ಮಾಡೋದು, ತಿನ್ನೋದು, ಇದೆರಡೇ ಇದ್ದರೆ ಸಾಲದು ಅಂತ ನಾನು ಯಾವಾಗಲೂ ಬ್ಯುಸಿ, ಮುಂಚಿಂದನೂ ನಾನು ಬ್ಯುಸಿನೇ. ಅದಕ್ಕೋಸ್ಕರ ನಾನು ಇಷ್ಟು ದೇವರು ನನಗೆ ಇಷ್ಟು ಧೈರ್ಯ ಕೊಟ್ಟು, ಮತ್ತು ಈ ಎಡಿಟ್ ಮಾಡೋದು ಎಲ್ಲ ನಾನೇ. ನನ್ನ ಮಗಳು ಸ್ವಲ್ಪ ಕಲಿಸಿದ್ಲು, ಈಗ ನಾನೇನೇ ಎಲ್ಲ ಎಡಿಟ್ ಮಾಡಿಕೊಂಡು, ಅಮ್ಮ ನೀನು ಹೇಗೆ ಮಾಡ್ತೀಯಾ, ಇಷ್ಟು ಚೆನ್ನಾಗಿ ಮಾಡ್ತೀಯಲ್ಲ ಅಮ್ಮ ಅಂತಾರೆ. ನನ್ನ ಮಕ್ಕಳು ಖುಷಿ ಪಡ್ತಾರೆ, ಅಮ್ಮ ನೀನು ಮಾಡಿದಷ್ಟು ನಮಗೆ ಮಾಡೋಕ್ಕಾಗುತ್ತೋ ಇಲ್ಲವೋ ಅಂತಾರೆ. ಅದು ಒಂದು ನನಗೊಂದು ಹೆಮ್ಮೆ. ಮತ್ತು ನನ್ನ ಫ್ರೆಂಡ್ಸೆಲ್ಲ ನನಗೆ ತುಂಬ ಸಹಕಾರ ಮಾಡ್ತಾಯಿದ್ರು. ಏನೇ ಕಷ್ಟ ಬರಲಿ, ಏನೇ ಸುಖ ಬರಲಿ, ನನ್ನ ಅಪಾರ್ಟ್ಮೆಂಟಲ್ಲಿ ಬೆಂಗಳೂರಲ್ಲಿ ಇರುವ ನನ್ನ ನೇಬರ್ಸ್ ಮಾತ್ರ ನನ್ನ ಮನೆಯವರೇ, ಅವರು ನನ್ನ ಕುಟುಂಬದವರೇ ಅಂದ್ಕೊಂಡಿದ್ದೀನಿ. ನಾನು ಯಾವಾಗಲೂ ಅವ್ರ ಜೊತೆ ಆರಾಮಾಗಿರ್ತೀನಿ. ಇವಾಗ ತುಂಬ ನೆನೆಸ್ಕೊತೀನಿ ನಾನು ಅವರನ್ನು. ನಾನು ಯಾವಾಗ ಹೋಗೋದು, ಇಲ್ಲಿ ಮೊಮ್ಮಗನ ಬಿಟ್ಟು ಹೋಗೋಕ್ಕೂ ಆಗಲ್ಲ, ಅದು ಒಂದು ಸಮಸ್ಯೆ. ಏನು ಮಾಡೋದು, ಮತ್ತು ಆರು ತಿಂಗಳಿಗಿಂತ ಹೆಚ್ಚು ಇಲ್ಲಿ ಇರೋಕ್ಕೆ ನಮಗೆ ಬಿಡೋದಿಲ್ಲ ಇವರು. ತಿರ್ಗಾ ಬೇಕಂದರೆ ನಾವು ಇನ್ನು ಆರು ತಿಂಗಳಾದಮೇಲೆ ಮತ್ತೆ ಬರಬೇಕು. ಈ ಥರ ನಂದು ಸಂಸಾರದ ಕತೆ ನಾನು ಹೇಳ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೋ ಇಲ್ಲವೋ ಫ್ರೆಂಡ್ಸ್ ನಂಗೆ ಗೊತ್ತಿಲ್ಲ. ನಾನು ಮಾತ್ರ ಆ ದೇವ್ರನ್ನ ನಂಬಿರೋದು, ಭಗವಂತನನ್ನೇ ನಾನು ಯಾವಾಗಲೂ ನಂಬಿರೋದು. ನಂದು ನೋಡಿ ನೀವೆಲ್ಲ ದೇವ್ರ ನಾಮಗಳು, ಭಜನೆಗಳು ಇದನ್ನೇ ಜಾಸ್ತಿ ಅಪ್ಲೋಡ್ ಮಾಡೋದು ನಾನು. ನನಗೆ ಯಾವ ದೇವರು ಇಷ್ಟ ಆಯಿತೋ ಅದನ್ನು ನಾನು ನನಗೆ ನಂಬ್ಕೊತೀನಿ. ದೇವ್ರನ್ನ ಯಾವಾಗಲೂ ಹಗಲು ರಾತ್ರಿ ಬೇಡ್ಕೊತೀನಿ. ಹೀಗೆ ನನ್ಗೆ ಸುಖವಾಗಿ ನಮ್ಮ ಜೀವನ ನಡೆಸಪ್ಪ, ಏನೂ ಬೇಡ, ಯಾವ ಆಸ್ತಿ ಮನೆ ಒಡವೆ ಇದ್ರೂ ಮನುಷ್ಯನಿಗೆ ಆರೋಗ್ಯ ಮುಖ್ಯ, ನೆಮ್ಮದಿ ಮುಖ್ಯ. ನಾವು ಆರೋಗ್ಯವಿದ್ದರೆ ನಮಗೆಲ್ಲ ಇತ್ತು ಫ್ರೆಂಡ್ಸ್, ನಮಗೆ ಎಲ್ಲ ಇತ್ತು. ನಮ್ಮ ಆರೋಗ್ಯವೇ ನಮ್ಮ ಭಾಗ್ಯ. ಹಾಗಾಗಿ ನಾವು ನೆಮ್ಮದಿಯಿಂದ ಇರಬೇಕು. ನೀವು ಸಹ ಯಾರೇ ಆಗಲಿ, ಅವ್ರ ಕೆಲಸಗಳು ಎಷ್ಟೇ ಇರಲಿ, ಏನಾದರೂ ಒಂದು ಚಟುವಟಿಕೆ, ಆ ಚಟುವಟಿಕೆಯಲ್ಲಿ ನೀವು ತೊಡೋ ತೊಡಗಿಕೊಂಡ್ರೆ ನಿಮಗೆ ಯಾವ ಯೋಚನೆಯೂ ಬರಲ್ಲ. ಈ ಯೂಟ್ಯೂಬ್ ಫ್ರೆಂಡ್ ಫ್ರೆಂಡ್ಸ್ ಅಂತೂ ಎಲ್ಲರಿಗೂ ನಮಸ್ಕಾರ. ಆ ಬಾಬಾ, ನಾವು ಯಾವಾಗಲೂ ನಾನು ದೇವರನ್ನು ನಂಬ್ಕೊಂಡಿದ್ದವಳು. ಒಂದೊಂದು ಸರ್ತಿ ದೇವ್ರ ರೂಪದಲ್ಲೇ ನನಗೆ ಮನುಷ್ಯರು ಬಂದು ಬಿಡ್ತಾರೆ ಅನಿಸುತ್ತೆ. ಎಲ್ಲೇ ಒಂದು ಹೋಗಲಿ, ಯಾವುದೇ ಒಂದು ತೊಂದರೆ ಆಗಲಿ, ಆ ಬಾಬಾ ನನಗೆ ಕನಸಲ್ಲಿ ಬಂದಾಗ ಆಗುತ್ತೆ, ಮತ್ತು ಯಾವುದೋ ಒಂದು ರೂಪದಲ್ಲಿ ಬಂದು ಅವನು ಸಹಾಯ ಮಾಡ್ತಾನೆ. ಇವಾಗ ಒಂದು ಕಡೆ ಹೋಗ್ತೀವಿ, ಅಲ್ಲಿ ಏನೋ ತೊಂದರೆ ಆಗುತ್ತೆ, ಯಾರೋ ಪುಣ್ಯಾತ್ಮರು ಬಂದು ನನಗೆ ಸಹಾಯ ಮಾಡ್ತಾರೆ. ಆವಾಗ ನಾನು ಅಂದ್ಕೊಂಡು, ಓ ನನ್ನ ಬಾಬಾನೇ ಇಲ್ಲಿ ಬಂದುಬಿಟ್ಟಿದ್ದಾನೆ, ನನ್ನ ಕೈ ಹಿಡಿಯೋಕ್ಕೆ ಬಂದುಬಿಟ್ಟಿದ್ದಾನೆ ಅಂತ ನಾನು ತುಂಬ ಖುಷಿ ಪಡ್ತೀನಿ. ನಾನು ಒಂಬತ್ತು ವಾರ ಸಾಯಿಬಾಬಾ ಪೂಜೆ ಮಾಡಿದ್ದೆ. ಪೂಜೆ ಮಾಡಿದೆ, ನನ್ನ ಮುದ್ದು ಮೊಮ್ಮಗ ಹುಟ್ಟಿದ. Bye friends.
ಬಾಯ್ ಎಲ್ಲರಿಗೂ, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Bye friends. ನೋಡಿ ನನ್ನ ಇದು ಕೊನೆಯ ತನಕ ನೋಡಿ ಫ್ರೆಂಡ್ಸ್. Bye friends. Comments ಹೇಗೆ ಹಾಕ್ತೀರಾ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಬಾಯ್ ಎಲ್ಲರಿಗೂ, ಬಾಯ್.